ನಮಸ್ಕಾರ ಸ್ನೇಹಿತರೆ, ಜನತಾ ಗ್ಯಾರೇಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರೇಷನ್ ಕಾರ್ಡ್ನ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಗೂಗಲ್ ಸರ್ಚ್ ಇಂಜಿನಲ್ಲಿ ಆಹಾರ ಅಂತ ಸೆಲೆಕ್ಟ್ ಮಾಡೋಣ. ಆಹಾರ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನಮಗೆ ಈ ಥರ ಈ ಸರ್ವಿಸ್ ಅನ್ನೋ ಆಪ್ಷನ್ ಕೂಡ ಕಾಣಿಸುತ್ತೆ. ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡೋಣ. ಈ ಥರ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಅಂತೇಳಿ ಕರ್ನಾಟಕ ಸರ್ಕಾರದಿಂದ ಈ ಥರ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಈ ಸ್ಟೇಟಸ್ ಅಂತ ಇದೆ ನೋಡಿ. ಈ ಸ್ಥಿತಿ ಅಂತ ಕನ್ನಡದಲ್ಲಿ ಇಟ್ಟಿದ್ರೆ ಈ ಸ್ಥಿತಿ ಅಂತ ಬರುತ್ತೆ, ಇಂಗ್ಲೀಷಲ್ಲಿದ್ದರೆ ಈ ಸ್ಟೇಟಸ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದರಲ್ಲಿ ನಮಗೆ ಕಾಣಿಸ್ತಾ ಇರೋದು ಮೂರು ಥರ ಡಿವಿಷನ್ ಇದೆ. ನಮಗೆ ಬೇಕಾಗಿರೋದು ಬಾಗಲಕೋಟೆ ಡಿವಿಷನ್. ಬಾಗಲಕೋಟೆ ಅಂತ ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಮಗೆ Food and Civil Supplies and Consumer Affairs ಅಂತ ಈ ಥರ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸೋದಾಗಿದ್ದರೆ, ಹೊಸ ಯಾವುದಾದ್ರೂ ನಾವು ಹೊಸದಾಗಿ ಅರ್ಜಿ ಸಲ್ಲಿಸಿದರೆ ಈ ತ ಇಲ್ಲಿ ಕ್ಲಿಕ್ ಮಾಡಬೇಕು. ಮತ್ತು ನಮ್ಮ ಪಡಿತರ ಚೀಟಿ ವಿವರಗಳು ನೋಡಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡಬೇಕು. ಪಡಿತರ ಚೀಟಿಯ ಬದಲಾವಣೆ ಅಂದರೆ ಏನಾದ್ರು ನಮ್ಮ ಪ್ಲೇಸ್ ಚೇಂಜ್ ಮಾಡಬೇಕಾಗಿದ್ದರೆ ಈ ಇಲ್ಲಿ ಕ್ಲಿಕ್ ಮಾಡಬೇಕು. ಮತ್ತು ನಮ್ಮ ಆಧಾರ್ ನಂಬರ್ಗೆ ಆಧಾರ್ ನಂಬರು ನಮ್ಮ ರೇಷನ್ ಕಾರ್ಡಿಗೆ ಲಿಂಕ್ ಆಗಿಲ್ಲಪ್ಪ ಅಂತಂದರೆ U I D linking for ration number ಅಂತ ಅವ್ರಿಗೆ ನಾವು ಒ ಟಿ ಪಿ ಥ್ರೂ ನಾವು ಲಿಂಕ್ ಕೂಡ ನಾವು ಮಾಡ್ಕೋಬೋದು. ಅದೇ ಥರ ಪಡಿತರ ಚೀಟಿ ನಿರಾಕರಣೆ ನೋಂದಣಿ ಅದು ಕೂಡ ಇದೆ ಇಲ್ಲಿ. ಅದೇ ಥರ ಇಲ್ಲಿ ನೇರ ನಗದು ವರ್ಗಾವಣೆ ಡಿ ಬಿ ಟಿ ಸ್ಥಿತಿ ಅಂತ ಕೂಡ ಇದೆ. ಅಂದರೆ ನಮಗೆ ಇವಾಗ ಅನ್ನಭಾಗ್ಯದ ಗೃಹ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಇವಾಗ ಜಮಾ ಆಗ್ತಾ ಇದೆ. ಅದೇ ಥರ ಅದನ್ನ ಸ್ಟೇಟಸ್ ಕೂಡ ನಾವು ಇಲ್ಲೇ ಚೆಕ್ ಮಾಡ್ಬೋದು. ಇವಾಗ ನವಂಬರ್ ತಿಂಗಳು, ಅಕ್ಟೋಬರ್ ತಿಂಗಳದು ಕೂಡ ಅಮೌಂಟ್ ಕೂಡ ಜಮಾ ಆಗ್ತಾ ಇದೆ. ಅದಕ್ಕೆ ನಾವು ಇವಾಗ ಪಡಿತರ ಚೀಟಿನ ಆಧಾರ್ ಕಾರ್ಡ್ನ ನಾವು ಈಸಿಯಾಗಿ ಯಾವ ಥರ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಬೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒ ಟಿ ಪಿ ವೆರಿಫಿಕೇಷನ್ ಅಂತ ಇದೆ. ಅದೇ ಥರ with O T P, without O T P. Without O T P ಅಂತಂದರೆ ವಿದೌಟ್ ಒ ಟಿ ಪಿ ಮುಖಾಂತರ ನಾವು ಬರೀ ನಮ್ಮ ಡೀಟೇಲ್ಸ್ನ ನೋಡ್ಬೋದು, ಆದರೆ ಡೌನ್ಲೋಡ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಲ್ಲಿ ವಿತ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಇಲ್ಲಿ ನಮ್ಮ ration card ನಮ್ಮ ಹನ್ನೆರಡು ಅಂಕೆ ration card ನಂಬರ್ನ ಹಾಕಿ ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಸದಸ್ಯರ ಹೆಸರು ಅಂತೇಳಿ ನಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೋ ಅವರೆಲ್ಲರ ಹೆಸರಲ್ಲಿ ಕಾಣಿಸುತ್ತೆ ನಮಗೆ. ನಾವು ಇಲ್ಲಿ ನಮ್ಮ ಸಮೀಪದಲ್ಲಿ ಯಾರ ಆಧಾರ್ ನಂಬರ್ಗೆ ಮೊಬೈಲ್ ನಂಬರ್ ಲಿಂಕ್ ಇದೆಯೋ ಅವರ ಹೆಸರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ನಾವಿಲ್ಲಿ ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಯಾಕಂದರೆ ನಮ್ಮ ಆಧಾರ್ ನಂಬರ್ ಲಿಂಕ್ ಇರೋ ಮೊಬೈಲ್ಗೆ ಒಂದು ಒ ಟಿ ಪಿ ಕೂಡ ಹೋಗುತ್ತೆ. ಒ ಟಿ ಪಿ ಹೋದ ತಕ್ಷಣ ಇಲ್ಲಿ ಒ ಟಿ ಪಿ ಕೂಡ ನಾವು ಎಂಟ್ರ್ ಮಾಡಬೇಕಾಗತ್ತೆ. ಒ ಟಿ ಪಿ ಎಂಟ್ರ್ ಮಾಡಿದ ತಕ್ಷಣ ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈ ಥರ ಕ್ಲಿಕ್ ಆದ ತಕ್ಷಣ ಇಲ್ಲಿ ನೋಡಿ, ಫುಡ್ ಸಿವಿಲ್ ಅಂತ ನಮ್ಮ ration card ನಂಬರ್ ಕೂಡ ತೋರಿಸುತ್ತೆ, ration card ಸ್ಥಿತಿಗತಿಗಳು ಎಲ್ಲ ತೋರಿಸುತ್ತೆ. ಇಲ್ಲಿ ಆ್ಯಕ್ಟಿವ್ ಅಂತ ಕೂಡ ಇದೆ, ಆ್ಯಕ್ಟಿವ್ ಕೂಡ ಇದೆ, ನಮ್ಮ ಎಲ್ಲ ration card ನಂಬರು ಇದೆ. ಅದೇ ಥರ ಇಲ್ಲಿ ನಾವು ನೋಡ್ಬೋದು Aadhaar number, E K Y C status ಕೂಡ ಇದೆ. ನಮ್ಮ ರೇಷನ್ ಕಾರ್ಡಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ಅದೇ ಥರ ನಾಲ್ಕು ಜನರ ಸ್ಟೇಟಸ್ ಕೂಡ ಎಸ್ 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 ಅಂತ ಇದೆ. ನಾವು ಇಲ್ಲಿ ತಿಂಗಳ ತಿಂಗಳ ಅಕ್ಕಿನ ಎಷ್ಟು ತೊಗೋತೀವಿ ಅಂತ ನೋಡ್ಬೋದು. ಅಕ್ಕಿ ನೋಡಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ಕೆ ಜಿ ಅಕ್ಕಿ ಬರುತ್ತೆ.
ಅದೇ ಥರ ಇಲ್ಲಿ ನಾವು ಮತ್ತೇನೂ ಬರಲ್ಲ, ಅದೇ ಥರ ನೋಡ್ಬೋದು. ಅದೇ ಥರ ನೋಡಿದರೆ ಇಲ್ಲಿ ಸ್ನೇಹಿತರೆ, ration card ಡೀಟೇಲ್ಸ್ ಕೆಳಗಡೆನೆ view R T C view ration card details ಅಂತ ಇದೆ ನೋಡಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನಮಗೆ ration card ಕಾಣಿಸ್ತಾ ಇದೆ. ಆದರೆ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ ಸ್ನೇಹಿತರೆ, ಕಲರ್ ಇದೆ, ಆದರೆ ನಮಗೆ ರಿಯಲ್ ಆಗಿ ಇರೋ ಥರ ಇಲ್ಲ. ನಾವು ಇದನ್ನ ಪಿ ಡಿ ಎಫಲ್ಲಿ ಅಲ್ಲಿ ಇಲ್ಲಿ ಪ್ರಿಂಟ್ ತೆಗೆಯೋಕ್ಕೆ ಮತ್ತು ಯಾವುದಾದ್ರೂ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋದಕ್ಕೆ ಅಂತ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ಸ್ಪೆಸಿಮೆನ್ ಅನ್ನೋ ಆಪ್ಷನ್ ಕೂಡ ಇದೆ. ಇದನ್ನು ಯಾವ ರೀತಿ ತೆಗೆಯೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಸೆಟ್ಟಿಂಗ್ಸ್ ಮೋರ್ ಟೂಲ್ಸ್ ಅಂತ ಆಪ್ಷನ್ ಇದೆ. ಮೋರ್ ಟೂಲ್ಸ್ಗಳಿಗೆ ಡೆವಲಪರ್ ಟೂಲ್ಸ್ ಅಂತ ಇದೆ ನೋಡಿ. ಡೆವಲಪರ್ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗಿಲ್ಲಿ ಈ ಥರ ಒಂದು ಸೈಡಲ್ಲಿ ಪೇಜ್ ಓಪನ್ ಕಾಣಿಸುತ್ತೆ. ಇಲ್ಲಿ ಕಂಟ್ರೋಲ್ ಎಫ್ ಹೊಡೆದ ತಕ್ಷಣ ನಮಗಿಲ್ಲಿ ಫೈಂಡ್ ಅನ್ನೋ ಆಪ್ಷನ್ ಕೂಡ ತೋರಿಸುತ್ತೆ. ಇಲ್ಲಿ ನಾವು ಇಲ್ಲಿ ಸ್ಪೆಸಿಮೆನ್ ಅಂತ ಸೆಲೆಕ್ಟ್ ಮಾಡೋಣ, ಟೈಪ್ ಮಾಡೋಣ. ಸ್ಪೆಸಿಮೆನ್ ಟೈಪ್ ಆದ ತಕ್ಷಣ ಇಲ್ಲಿ ಕಾಣಿಸುತ್ತೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನು ಕರೆಕ್ಟಾಗಿ ನಾವು ಡಿಲೀಟ್ ಮಾಡಬೇಕಾಗತ್ತೆ. ಅದನ್ನು ಡಿಲೀಟ್ ಆದ ತಕ್ಷಣ ಇಲ್ಲಿ ಡಿಲೀಟ್ ಎಲಿಮೆಂಟ್ ಅದೇ ನೋಡಿ. ಈ ಡಿಲೀಟ್ ಎಲಿಮೆಂಟ್ ಆದ ತಕ್ಷಣ ನಮಗಿಲ್ಲಿ ಅದು ಸ್ಪೆಸಿಮೆನ್ ಅನ್ನೋ ಹೆಸರು ಕೂಡ ಹೋಗಿಬಿಡುತ್ತೆ. ನಾವು ಇದನ್ನು ಕಣ್ ಈಸಿಯಾಗಿ ನಾವು ಇವಾಗ ಡೌನ್ಲೋಡ್ ಮಾಡ್ಕೋಬೋದು, ಸೇವ್ ಆಗಿ ಮಾಡ್ಕೊಂಡು ಮಾಡ್ಕೋಬೋದು. ಸೇವ್ ಮಾಡ್ಕೊಂಡ ತಕ್ಷಣ ನಮಗೆ ಈಸಿಯಾಗಿ ಮೊಬೈಲಲ್ಲಿ ಪ್ರಿಂಟ್ ತೆಗಿಯೋಳಕ್ಕೆ ಯೂಸ್ ಆಗ್ಬೋದು. ಅದೇ ಥರ ನಾವು ಯಾವುದೇ ರೀತಿ ಗೌರ್ಮೆಂಟ್ಗೆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋ ಚಾನ್ಸ್ ಇದ್ದರೆ ಅಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಬೋದು. Thank you ಸ್ನೇಹಿತರೆ. ಈ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ Janata Garage YouTube channel subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you.